ಯುವ ಸಿನಿಮಾದ ಟ್ರೈಲರನ್ನು ಸದ್ಯದಲ್ಲೇ ನೋಡ್ಕೊಂಡು ಬಂದೆ. ಆದರೆ ನನಗೆ ಯುವ ಸಿನಿಮಾ ನೋಡ್ತಾ ಇರಬೇಕಾದ್ರೆ ಎರಡು ಸಿನಿಮಾಗಳು ಜ್ಞಾಪಕಕ್ಕೆ ಬಂದು, ಒಂದು ಪುನೀತ್ ರಾಜ್ಕುಮಾರ್ ಅವರ ಯುವರತ್ನ ಸಿನಿಮಾ ಕಾಲೇಜ್ ಸ್ಟೋರಿ ಜ್ಞಾಪಕಕ್ಕೆ ಬಂತು, ಇನ್ನೊಂದು ಮಿಸ್ಟರ್ ಆ್ಯಂಡ್ ಮಿಸ್ಟರ್ಸ್ ರಾಮಾಚಾರಿ. ಈ ಎರಡೂ ಸಿನಿಮಾಗಳನ್ನು ಡೈರೆಕ್ಷನ್ ಮಾಡಿದಂಥವರು ಆನಂದ್ ರಾಮ್ ಅವರೇ. ಈ ಯುವ ಸಿನಿಮಾನು ಡೈರೆಕ್ಷನ್ ಮಾಡಿರ್ತಕ್ಕಂಥದ್ದು ಇದೇ ನಮ್ಮ santosh anandram ಅವರೇ. ಅಂದಾಗೆ ಇವರು ಈ ಒಂದು ಪ್ಯಾಟರ್ನಿಂದ ಹೊರಗಡೆ ಬಂದಿದ್ರೆ ಚೆನ್ನಾಗಿತ್ತೇನೋ ಅಂತ ನನಗೆ ಒಂದು ಸಣ್ಣ ಆಸೆ ಬಂತು. ಯಾಕೆ ಅಂದರೆ ನಾವೆಲ್ಲರೂ ಕರ್ನಾಟಕದವರು ತುಂಬ ಆಸೆಯನ್ನು ಇಟ್ಕೊಂಡಿದ್ದೇವೆ, ಯುವ ಸಿನಿಮಾವನ್ನು, ಯುವನನ್ನು ಬೇರೆ ರೀತಿ ನೋಡಬೇಕು, ಬೇರೆ ರೀತಿ ಪ್ರೆಸೆಂಟ್ ಮಾಡಬೇಕು ರಾಜ್ಕುಮಾರ್ ಫ್ಯಾಮಿಲಿಗೆ ಅಂತ. ಆದರೆ ಈ ಆನಂದರಾಮ್ ಅವ್ರ ಬಗ್ಗೆ ನಾವು ಸುಮ್ಮನೆ ಕಡೆಗಣಿಸೋಕ್ಕೂ ಕೂಡ ಆಗಲ್ಲ. ಯಾಕೆಂದರೆ ಇವರು ಕಥೆಯನ್ನು ಒಂದು, ಈಗ ನೀವು ಮಿಸ್ಟರ್ ಆ್ಯಂಡ್ ಮಿಸ್ಟರ್ಸ್ ರಾಮಾಚಾರಿಯನ್ನೇ ನೋಡಿರಬಹುದು, ತಂದೆ ಮತ್ತು ಮಗನ ಒಂದು ಬಾಂಧವ್ಯವನ್ನು ಯಾವ ರೀತಿ ಕಟ್ಟಿಕೊಟ್ಟಿದ್ದಾರೆ, ಯಾವ ರೀತಿ ಸೂಪರ್ ಡೂಪರ್ ಹಿಟ್ಟಾಯಿತು ಸಿನಿಮಾ ಅಂತ. ಹಾಗೆ ಯುವರತ್ನ ಸಿನಿಮಾನು ಕೂಡ ಒಂದು ಕಾಲೇಜ್ ಬಗ್ಗೆ ಆಗಿದ್ರೂ ಕೂಡ ಅದನ್ನು ಯಾವ ರೀತಿ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡಿದ್ದೇವೆ. ಓಕೆ, ಈ ಒಂದು ಸಿನಿಮಾವನ್ನು ಅದೇ ರೀತಿ ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿರ್ತಾರೆ. ಒಂದು ಯಶಸ್ಸನ್ನು ಈ ಒಂದು ಸಿನಿಮಾವು ಕೂಡ ತಂದುಕೊಡುತ್ತೆ ಅಂತ ನಮಗೂ ಕೂಡ ಎಲ್ಲೋ ಒಂದು ಕಡೆ ಅನ್ನಿಸುತ್ತೆ. ಯಾಕೆಂದರೆ ಇವರ ಒಂದು ಡೈರೆಕ್ಷನ್ ಮೇಲೆ ನಾವು ನಂಬಿಕೆಯನ್ನು ಇಡಬಹುದು. ಇದು ನಾವು ಇದನ್ನು ಆ್ಯಕ್ಚುಲಿ ಇದನ್ನು ನೋಡ್ತಾ ಇದ್ದರೆ ನಮಗೆ ಕಾಣಿಸುತ್ತೆ. ಹಾಗೆ ಸಾಂಗ್ಸ್ಗಳಂತೂ ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕು ಕೂಡ ಈ ಒಂದು ಟ್ರೈಲರನ್ನು ನೋಡಬೇಕಾದ್ರೆ ನಮಗೆ ಎದ್ದು ಕಾಣುತ್ತೆ. ಹಾಗೆ ಫೈಟ್ ಸೀಕ್ವೆನ್ಸು ಕೂಡ ತುಂಬ ಚೆನ್ನಾಗಿ ಈ ಒಂದು ಇದರಲ್ಲಿ ಮೂಡಿ ಬಂದಿದೆ. ಒಟ್ಟಿನಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈ ಒಂದು ಸಿನಿಮಾ ನಮಗೆ ಬೇಕಾದ್ದನ್ನು ಕೊಡುತ್ತಾ ಇಲ್ವೋ ಅನ್ನೋದನ್ನು ಸಿನಿಮಾ ರಿಲೀಸ್ವರೆಗೂ ಕೂಡ ಕಾಯ್ದು ನೋಡಬೇಕಾಗತ್ತೆ. ನಿಮಗೇನು ಅನಿಸುತ್ತೆ?